ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಬಸವಂ ಪ್ರಣವಾಕಾರಂ ಬಸವಂ ಶರಣಾಗತ ರಕ್ಷಕ ವರಲೋಲಂ ಬಸವಂ ಜನ್ಮ ಕುಠಾರಂ ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ. ಶ್ರೀ ಬಸವ ವಾಹಿನಿಯ ಪ್ರಿಯ ವೀಕ್ಷಕರೇ, ನಾನು ಇಂದಿನಿಂದ ಬಸವ ಧರ್ಮ ಪ್ರವಚನವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ವಿಶ್ವಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿರುವ ಒಬ್ಬ ಮಹಾ ದಾರ್ಶನಿಕರು, ಸಮಾಜ ಸುಧಾರಕರು, ಸ್ವತಂತ್ರ ವಿಚಾರವಾದಿ, ಸಮತಾವಾದಿ. ಇಂತಹ ಬಸವಣ್ಣವರನ್ನು ಕುರಿತು ನಾವೀಗ ತಿಳಿದುಕೊಳ್ಳೋಣ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ. ಗುರು ಬಸವಣ್ಣನವರು ಹೇಳೋ ಹಾಗೆ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು, ಮಾನವನಲ್ಲಿ ತುಂಬಿರುವಂತಹ ಅಜ್ಞಾನ ಜ್ಞಾನದ ಬೆಳಕಿನಿಂದ ನಾಶವಾಗಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ನಾವು ನೋಡ್ತಿದ್ದೀವಿ, ಈ ಒಂದು ಬಸವ ಧರ್ಮ ಪ್ರವಚನವನ್ನ ತಾವೆಲ್ಲರೂ ಕೂಡ ಆಲಿಸಬೇಕು. ಪ್ರವಚನ ಅಂದ್ರೆ ಏನು? ಪ್ರವಚನ ಅಂತಂದ್ರೆ ಇದು ಒಂದು ರೀತಿ ಊಟ ಇದ್ದ ಹಾಗೆ. ಊಟ ಪ್ರಸಾದ ಅಂತ ಕರಿತೀವಿ ನಾವು, ಊಟ ಅಂತ ಕರೆಯಲ್ಲ, ಪ್ರಸಾದ ಅಂತೀವಿ. ಇದು ಒಂದು ರೀತಿ ಊಟ ಇದ್ದ ಹಾಗೆ. ಪ್ರವಚನಕಾರರು ಅಂದ್ರೆ ಹೆಂಗ್ರಿ ಅಂದ್ರೆ ನಾವು ಅಡುಗೆ ಮಾಡೋರು ಇದ್ದ ಹಾಗೆ. ಮತ್ತೆ ನೀವೆಲ್ಲಾದ್ರೂ ನಿಮ್ಮ ಮನೇಲಿ ಏನಾದ್ರು ವಿಶೇಷವಾದ ಅಡುಗೆ ಮಾಡೋದಿತ್ತು ಅಂದ್ರೆ ನಮ್ಮನ್ನು ಬುಕ್ ಮಾಡಲಿಕ್ಕೆ ಫೋನ್ ಮಾಡಬೇಡ್ರಿ. ಇಲ್ಲಿ ಎಂಥ ಅಡುಗೆ ಇದು, ಆಧ್ಯಾತ್ಮದ ಅಡುಗೆ. ಹೇಗೆ ಅಂದರೆ ಹಿಂದಿನ ಅನೇಕ ಸಂತರು, ಮಹಾತ್ಮರು, ಶರಣರು ಕೊಟ್ಟಂತ ಧಾರ್ಮಿಕ ಜಗತ್ತಿನಲ್ಲಿ ಧಾರ್ಮಿಕ ಕಣದಲ್ಲಿರುವಂಥ ಅವರು ಕೊಟ್ಟಂಥ ವಚನಗಳು, ಸಾಹಿತ್ಯ ಅನ್ನುವಂಥ ಧಾನ್ಯಗಳನ್ನು ತೆಗೆದುಕೊಂಡು ನಮ್ಮ ಸ್ವಾನುಭವದ ರಸದಲ್ಲಿ ಅದನ್ನು ತೋಯಿಸಿ ಅದಕ್ಕೆ ಜ್ಞಾನದ ಒಂದು ಪಾಕವನ್ನು, ಜ್ಞಾನದ ಉರಿಯನ್ನು ನೀಡಿ ನಂತರ ಅದಕ್ಕೆ ಅನೇಕ ದೃಷ್ಟಾಂತಗಳು ಅನ್ನುವಂಥ ದೃಷ್ಟಾಂತಗಳು, ಕಥೆಗಳು ಅನ್ನುವಂತಹ ಒಗ್ಗರಣೆಯನ್ನು ಹಾಕಿ ಈ ಪ್ರವಚನ ಅನ್ನುವಂತಹ ಊಟವನ್ನ, ಅಂದ್ರೆ ಜ್ಞಾನ ಪ್ರಸಾದವನ್ನ ನಿಮ್ಮ ಹೃದಯ ಮನಸ್ಸುಗಳ ತಟ್ಟೆಗೆ ಎಡೆ ಮಾಡುವಂತಹ ಬಾಣಸಿಗರು. ಇದು ಬೌದ್ಧಿಕ ಊಟ, ಇಂಟೆಲೆಕ್ಚುಯಲ್ ಫುಡ್. ಹೊಟ್ಟೆಯ ಊಟದಿಂದ ದೇಹಕ್ಕೆ ಶಕ್ತಿ ಬರ್ತದೆ, ಬೌದ್ಧಿಕ ಊಟದಿಂದ ಆತ್ಮಕ್ಕೆ ಬಲ ಬರ್ತದೆ. ಆತ್ಮಬಲ, ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಕರಿತೀವಿ ನಾವು. ಅದಕ್ಕಾಗಿ ಈ ಹೊಟ್ಟೆ ಊಟದಿಂದ ಶಾರೀರಿಕವಾದಂಥ ಶಕ್ತಿ ಅಭಿವೃದ್ಧಿ ಆದರೆ, ನೆತ್ತಿಯ ಊಟ ಅಂದರೆ ಜ್ಞಾನ, ನೆತ್ತಿಯ ಊಟವಾದ ಜ್ಞಾನದಿಂದ ಆತ್ಮಬಲ ಅನ್ನುವಂಥದ್ದು ಒಂದು ವೃದ್ಧಿ ಆಗ್ತಾ ಇದೆ. ಅದಕ್ಕಾಗಿ ನಾವು ನೋಡ್ತಾ ಇದ್ದೀವಿ, ಇದು ಒಲೆಯಲ್ಲಿ ಒಲೆಯಲ್ಲಿ ಅಟ್ಟುಂಬ ಅನ್ನವಲ್ಲ, ತಲೆಯಲ್ಲಿ ಅಟ್ಟುಂಬ ಅನ್ನ. ಕೇವಲ ಭೌತಿಕವಾದ ಒಲೆಯಲ್ಲಿ ಮಾಡುವ ಅಡುಗೆ ಅಲ್ಲ ಇದು, ತಲೆಯಲ್ಲಿ ಮೆದುಳಿನಲ್ಲಿ ತಯಾರಾಗುವಂಥ ಅನ್ನ. ಏನಕ್ಕೋಸ್ಕರ ಬೇಕು ನಮಗೆ ಈ ಜ್ಞಾನದ ಅನ್ನ ಅನ್ನೋದನ್ನ ಸ್ವಲ್ಪ ತಿಳಿದುಕೊಳ್ಳೋಣ. ಮನುಷ್ಯ, man is a component of body, mind and soul. ಮೂರು ಘಟಕಗಳಿಂದ ಮನುಷ್ಯ ಆಗಿದ್ದಾನೆ. ಯಾವ್ಯಾವುದು ಅಂದರೆ, ಒಂದು ಶರೀರ, ಇನ್ನೊಂದು ಮನಸ್ಸು, ಮತ್ತೊಂದು ಆತ್ಮ. ಶರೀರ, ಸ್ಥೂಲ ಶರೀರ ಸಾಧನ, ಆಮೇಲೆ ಮನಸ್ಸು, ಮನಸ್ಸು ಮೈಂಡ್, ಎಂ ಕ್ಯಾಪಿಟಲ್ ಅಂತ ಮಾಡಿದಾಗ ಇದರಲ್ಲಿ ಅಂತಃಕರಣ ಚತುಷ್ಟಯ ಬರ್ತಾ ಇದ್ದಾವೆ. ಚಿತ್ತ, ಮನ, ಬುದ್ಧಿ, ಅಹಂ ಅನ್ನುವಂಥ ಇವುಗಳಿಗೆ ಅಂತಃಕರಣ ಚತುಷ್ಟಯ ಅಂತ ಕರೀತಾರೆ. ಎಂ ಕ್ಯಾಪಿಟಲ್ ಮೈಂಡ್ ಅನ್ನೋದನ್ನು ಮಾಡಿದಾಗ ಇವೆಲ್ಲವೂ ಸೇರಿ ಬರುವಂಥ ಮನಸ್ಸು. ಮೂರನೇದೇ ಆತ್ಮ ಅನ್ನುವಂಥ ತತ್ವ. ಇದಕ್ಕೆ ಒಂದು ಉದಾಹರಣೆಯನ್ನ ನಾನು ಕೊಡ್ಬೋದು. ಏನಪ್ಪಾ ಅಂದ್ರೆ, ಈಗ ನಾವು ಪಬ್ಲಿಕ್ ಸಿಸ್ಟಮ್ನಲ್ಲಿ ಮೈಕ್ ಇಟ್ಕೊಂಡು ಮಾತಾಡ್ತಾ ಇರ್ತೀವಿ. ಮೈಕ್, ಈ ಮೈಕ್ ಏನು ಮಾಡುತ್ತೆ ಅಂದ್ರೆ, ನಾವು ಆಡುವಂಥ ಮಾತನ್ನ ಅದು ಗ್ರಹಿಸ್ಕೊಳ್ತದೆ, ಎಳ್ಕೊಳ್ತದೆ. ಗ್ರಹಿಸ್ಕೊಂಡು ಏನು ಮಾಡುತ್ತೆ ಅಂದ್ರೆ, ಆಂಪ್ಲಿಫೈಯರ್ ಅಂತ ಹೇಳಿ ಒಂದು ಪೆಟ್ಟಿಗೆ ಇರುತ್ತೆ. ಈ ಆಂಪ್ಲಿಫೈಯರಿನ ಮುಖಾಂತರವಾಗಿ ನಮ್ಮ ಮೆದುಳಿನ ಕೋಶಗಳಿಗೆ ಇವುಗಳನ್ನ ತಲುಪಿಸ್ತಾ ಇರ್ತವೆ. ಇಂದ್ರಿಯಗಳ ಕೆಲಸ, ಬಹಿರೀಂದ್ರಿಯಗಳು ಹೊರಗಡೆಯ ರೂಪವನ್ನ ರೂಪವನ್ನ ಕಣ್ಣು, ಶಬ್ದವನ್ನ ಕಿವಿ, ರುಚಿಯನ್ನ ನಾಲಿಗೆ, ವಾಸನೆಯನ್ನ ಮೂಗು, ಈ ರೀತಿ ಆಮೇಲೆ ಶೀತೋಷ್ಣಗಳನ್ನ ಚರ್ಮ. ಈ ಪಂಚ ಜ್ಞಾನೇಂದ್ರಿಯಗಳು ಹೊರಗಡೆಯಿಂದ ಗ್ರಹಿಸಿಬಿಟ್ಟು ಈ ಅನುಭವಗಳನ್ನ ನಮ್ಮ ಮೆದುಳಿನ ಕೇಂದ್ರಗಳಿಗೆ ರವಾನೆ ಮಾಡ್ತಾ ಇರ್ತವೆ, ಕಳಿಸಿಕೊಡ್ತಾ ಇರ್ತವೆ, ಸಂವಹನ ಮಾಡ್ತವೆ.
ಮನಸ್ಸು ಅನ್ನುವಂಥದ್ದು ಒಂದು ಆಂಪ್ಲಿಫೈಯರ್ ಪೆಟ್ಟಿಗೆ ರೀತಿಯಲ್ಲಿ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಾ ಇದೆ. ಮನಸ್ಸೇನು ಮಾಡ್ತದೆ? ಹೊರಗಡೆ ಜಗತ್ತಿನ ಇಂದ್ರಿಯಗಳನ್ನ, ವಿಷಯಗಳನ್ನ ಮತ್ತು ಒಳಗಿನ ಮೆದುಳಿನ ತರಂಗಗಳನ್ನ ಇವೆರಡನ್ನು ಕೂಡ ಜೋಡಿಸ್ತದೆ, ಸಂಪರ್ಕಿಸ್ತಾ ಇದೆ. ಮನಸ್ಸು ಇದು ಮಧ್ಯವರ್ತಿಯಾದಂಥ ಒಂದು ಸಾಧನ. ಆಮೇಲೆ ನಾವು ನಮ್ಮ ಇದ್ರೊಳಗೆ ಏನ್ ಕಾಣ್ತೀವಿ ಅಂದ್ರೆ ಲೌಡ್ ಸ್ಪೀಕರ್ಸ್ ಅಂತ ಇಟ್ಟಿರ್ತಾರೆ. ದೊಡ್ಡ ದೊಡ್ಡ ಬಾಕ್ಸ್ಗಳನ್ನ ಇಟ್ಟು ಶಬ್ದಗಳು ದೂರದವರೆಗೆ ಕೇಳೋ ರೀತಿಯಲ್ಲಿ ಮಾಡಿರ್ತಾರೆ. ಆ ರೀತಿ ನಮ್ಮ ಮೆದುಳಿನಲ್ಲಿ ಕೆಲವು ಕೇಂದ್ರಗಳು ಬರ್ತವೆ, ಮೆದುಳಿನ ಕೇಂದ್ರಗಳು. ಸೆರಿಬ್ರೋ ಏನೋ ಇವು ಏನಂತಾರೆ ಕೇಳಿದ್ರೆ ಆಫ್ಥಾಲ್ಮಿಕ್ ಲೋಬ್, ಆಕ್ಸಿಪಿಟಲ್ ಲೋಬ್, ಇವೆಲ್ಲವೂ ಕೂಡ ಮೆದುಳಿನ ಮೇಲಿರ್ತವೆ. ಆಫ್ಥಾಲ್ಮಿಕ್ ಲೋಬ್ ಇದು ಕಣ್ಣಿಗೆ ಸಂಬಂಧಪಟ್ಟದ್ದು, ಆಮೇಲೆ ಆಕ್ಸಿಪಿಟಲ್ ಲೋಬ್, ಆಮೇಲೆ ಈ ರೀತಿಯಾಗಿ ಬೇರೆ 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 ರೀತಿಯ ಕೇಂದ್ರಗಳು ಮೆದುಳಿನ ಮೇಲೆ ಇರ್ತಾ ಇದ್ದಾವೆ. ಆಮೇಲೆ ನಾವು ನಮ್ಮ ಇದ್ರೊಳಗೆ ಏನ್ ಕಾಣ್ತೀವಿ ಅಂದ್ರೆ ಲೌಡ್ ಸ್ಪೀಕರ್ಸ್ ಅಂತ ಇಟ್ಟಿರ್ತಾರೆ. ದೊಡ್ಡ ದೊಡ್ಡ ಬಾಕ್ಸ್ಗಳನ್ನ ಇಟ್ಟು ಶಬ್ದಗಳು ದೂರದವರೆಗೆ ಕೇಳೋ ರೀತಿಯಲ್ಲಿ ಮಾಡಿರ್ತಾರೆ. ಆ ರೀತಿ ನಮ್ಮ ಮೆದುಳಿನಲ್ಲಿ ಕೆಲವು ಕೇಂದ್ರಗಳು ಬರ್ತವೆ, ಮೆದುಳಿನ ಕೇಂದ್ರಗಳು. ಸೆರಿಬ್ರೋ ಏನೋ ಇವು ಏನಂತಾರೆ ಕೇಳಿದ್ರೆ ಆಫ್ಥಾಲ್ಮಿಕ್ ಲೋಬ್, ಆಕ್ಸಿಪಿಟಲ್ ಲೋಬ್, ಇವೆಲ್ಲವೂ ಕೂಡ ಮೆದುಳಿನ ಮೇಲಿರ್ತವೆ. ಆಫ್ಥಾಲ್ಮಿಕ್ ಲೋಬ್ ಇದು ಕಣ್ಣಿಗೆ ಸಂಬಂಧಪಟ್ಟದ್ದು, ಆಮೇಲೆ ಆಕ್ಸಿಪಿಟಲ್ ಲೋಬ್, ಆಮೇಲೆ ಈ ರೀತಿಯಾಗಿ ಬೇರೆ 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 ರೀತಿಯ ಕೇಂದ್ರಗಳು ಮೆದುಳಿನ ಮೇಲೆ ಇರ್ತಾ ಇದ್ದಾವೆ. ಇನ್ನ ಇವೆಲ್ಲವೂ ಕೂಡ ನಡಿಬೇಕಾದ್ರೆ ಅಂದ್ರೆ ನಾವು ನೋಡ್ತೀವಿ ಮೈಕು, ಆಂಪ್ಲಿಫೈಯರು, ಲೌಡ್ ಸ್ಪೀಕರು ಇವೆಲ್ಲವೂ ನಡಿಬೇಕಾದ್ರೆ ಏನ್ ಬೇಕು ಅಲ್ಲಿ ಅಂದ್ರೆ ಒಂದು ವಿದ್ಯುತ್ ಶಕ್ತಿ ಅಂತ ಬೇಕು, ಎಲೆಕ್ಟ್ರಿಸಿಟಿ ಅಂತ ಬೇಕು. ಅದೇ ರೀತಿಯಲ್ಲಿ ಮನುಷ್ಯ ದೇಹದಲ್ಲಿ ಕೂಡ ಒಂದು ವ್ಯವಸ್ಥೆ ಇದೆ. ನಮ್ಮ ಬಹಿರಂಗ ಬಹಿರಂಗದ ಪಂಚೇಂದ್ರಿಯಗಳು ಅನ್ನುವಂಥ ಮೈಕ್ಗಳು, ಮನಸ್ಸು ಅನ್ನುವಂಥ ಆಂಪ್ಲಿಫೈಯರು, ನಮ್ಮ ಮೆದುಳಿನ ಕೇಂದ್ರಗಳು ಅನ್ನುವಂತಹ ಈ ಲೌಡ್ ಸ್ಪೀಕರ್ಸು, ಇವೆಲ್ಲವೂ ಕೆಲಸ ಮಾಡಬೇಕಾದ್ರೆ ಇಲ್ಲಿ ಒಂದು ವೈಟಲ್ ಪವರ್ ಬೇಕು. ಆ ವೈಟಲ್ ಪವರ್ ಶಕ್ತಿ ಏನಂತೀವಿ? ಆತ್ಮ ಅಂತ ಕರಿತೀವಿ. ಆತ್ಮ, ಸೋಲ್. ಈಗ ಒಂದು ಶವ ಒಬ್ಬರು ಸಹ ತೀರ್ಕೊಂಡಿರ್ತಾರೆ, ಮಲಗ್ ಮಲಗಿಸಿರ್ತೀರಿ. ಆಗ ಅವರ ದೇಹದಲ್ಲಿ ಕಣ್ಣು ಕಿವಿ ಎಲ್ಲ ಇರ್ತವೆ, ಇದ್ರೂ ಕೂಡ ಅವು ಏನು ಕೆಲಸ ಮಾಡದೇ ಇರೋ ಪರಿಸ್ಥಿತಿಯಲ್ಲಿ ಇರ್ತವೆ. ಯಾಕೆ ಅಂದರೆ ಅಲ್ಲಿ ಒಳಗಡೆ ಆ ಆತ್ಮ ಇಲ್ಲ.
ಆತ್ಮ ವಿಸರ್ಜನೆ ಆಗಿದೆ. ಅದಕ್ಕಾಗಿ ಇಂದ್ರಿಯಗಳಿದ್ರೂ ಕೂಡ ಅಲ್ಲೇನು ಕೆಲಸವಾಗ್ತಾ ಇಲ್ಲ. ಹಾಗೆ ಎಲೆಕ್ಟ್ರಿಸಿಟಿ ಇಲ್ಲದೆ ಇದ್ರೆ ಮೈಕ್ ಆಗಲಿ, ಆಂಪ್ಲಿಫೈಯರ್ ಆಗಲಿ ಅಥವಾ ಲೌಡ್ ಸ್ಪೀಕರ್ಸ್ ಆಗಲಿ ಹೆಂಗೆ ಕೆಲಸ ಮಾಡೋದಿಲ್ವೋ ಹಾಗೆ ಆತ್ಮ ಇಲ್ಲದೆ ಇದ್ರೆ ದೇಹವಾಗಲಿ, ಇಂದ್ರಿಯಗಳಾಗಲಿ, ಮನಸ್ಸಾಗಲಿ ಯಾವೂ ಕೂಡ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ನಾವು ನೋಡಿದಾಗ ಇಲ್ಲಿ ಮೂರು ಘಟಕಗಳಿದ್ದಾವೆ ಮನುಷ್ಯನಲ್ಲಿ ಅಂದರೆ, ಈ ಮೂರು ಘಟಕಗಳಿಗೆ ಆಹಾರವನ್ನು ಕೊಡಬೇಕಾದದ್ದು ಮನುಷ್ಯನ ಒಂದು ಕರ್ತವ್ಯ. ದೇಹಕ್ಕೆ ಬೇಕು ಅನ್ನ, ಮನಸ್ಸಿಗೆ ಬೇಕು ಜ್ಞಾನ, ಆತ್ಮನಿಗೆ ಬೇಕು ಧ್ಯಾನ, ಪೂಜೆ. ಈಗ ಮೂರು ಘಟಕಗಳಿವೆ ಅಂತ ಹೇಳ್ತಿದ್ದೀವಿ ನಾವು. ಅಂದಮೇಲೆ ದಿನನಿತ್ಯ ಮನುಷ್ಯ ಆಹಾರವನ್ನು ತಗೊಳ್ತಾನೆ. ಬೆಳಿಗ್ಗೆ ಎದ್ದು ಉಪಹಾರ ಬೇಕು, ಮಧ್ಯಾಹ್ನ ಊಟ ಬೇಕು, ರಾತ್ರಿ ಊಟ ಬೇಕು. ಹೀಗೆ ಮೂರು ಹೊತ್ತು ಪ್ರಸಾದವನ್ನು ಅವನು ಹೆಂಗೆ ತಗೊಳ್ತಾನಲ್ಲ ದೇಹಕ್ಕೆ, ಹಾಗೆಯೇ ಮನಸ್ಸಿಗೆ ಬೇಕು ಜ್ಞಾನ, ನಾಲೆಡ್ಜ್, ಆತ್ಮನಿಗೆ ಬೇಕು ಧ್ಯಾನ, ಪೂಜೆ. ಈ ಮೂರು ಕೂಡ ಜೀವನ ಅವಶ್ಯಕತೆಗಳು ಅನ್ನುವಂಥ ಮಾತನ್ನು ನಾವು ತಿಳಿದುಕೊಳ್ಳೋಣ. ಅದಕ್ಕಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಜ್ಞಾನ ಬೇಕು ಅನ್ನುವಂಥ ಮಾತನ್ನ ಗುರು BASAVANNA ನವರು ಹೇಳ್ತಾ ಇದ್ದಾರೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಮನುಷ್ಯ ಅಂದ್ರೆ ಕೇವಲ ಅನ್ನವನ್ನು ತಿಂದು ಬದುಕುವ ಪ್ರಾಣಿಯಲ್ಲ, ಅದಕ್ಕಿಂತ ಹೆಚ್ಚು ಅವನು ವಿಚಾರ ಮಾಡಿ ಬದುಕುವ ಪ್ರಾಣಿ. Man is an intellectual animal. ಮನುಷ್ಯನನ್ನ ಬುದ್ಧಿವಂತ ಪ್ರಾಣಿ ಅಂತ ಕರೆಯಲಾಗುತ್ತೆ. ಇಂಟೆಲೆಕ್ಚುಯಲ್ ಅನಿಮಲ್ ಅಂತ ಹೇಳಿ ಮನುಷ್ಯನನ್ನ ಕಳ್ ಕರೆಯಲಾಗ್ತಾ ಇದೆ. ಈಗ ಪ್ರಾಣಿಗಳಲ್ಲಾದ್ರೆ ನೀವು ನೋಡ್ತಿದ್ದೀರಿ, ಎತ್ತು, ಎಮ್ಮೆ, ಕತ್ತೆ ಯಾವ್ದಾರು ಇರಲಿ, ಅವುಗಳಲ್ಲಿ ಅವುಗಳ ಹೊಟ್ಟೆ ಮತ್ತು ತಲೆ ಸಮಾನ ರೇಖೆಯಲ್ಲಿ ಇರ್ತವೆ. ಹೊಟ್ಟೆ ತಲೆ ಸಮಾನ ರೇಖೆಯಲ್ಲಿ ಇರ್ತವೆ. ಮನುಷ್ಯನಿಗಾಗಲ್ಲ, ಹೊಟ್ಟೆ ಕೆಳಗಿರುತ್ತೆ, ತಲೆ ಮೇಲಿರುತ್ತೆ. ಇದರ ಅರ್ಥ ಏನು ಅಂದ್ರೆ, ಮನುಷ್ಯ ಉಳಿದ ಪ್ರಾಣಿಗಳಂತೆ ಬರೀ ತಿನ್ನಲಿಕ್ಕಾಗಿ ಬದುಕಿರೋದಿಲ್ಲ. ಅವನು ತಿನ್ನುವುದಕ್ಕಿಂತ ಹೆಚ್ಚಾಗಿ ವಿಚಾರ ಮಾಡುವ ಪ್ರಾಣಿ, ಆಲೋಚನೆ ಮಾಡುವಂಥ ಪ್ರಾಣಿ. ಅದಕ್ಕಾಗಿ ಅವನ ಹೊಟ್ಟೆ ಕೆಳಗಿದೆ, ತಲೆ ಮೇಲಿದೆ ಅನ್ನೋದನ್ನ ನಾವು ಕಾಣ್ತಾ ಇದ್ದೀವಿ. ಇದು ವಿಕಾಸದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಸ್ಥಿತಿಯನ್ನ ತಂದುಕೊಟ್ಟಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಹೀಗೆ ಅದಕ್ಕಾಗಿ ನಾವು ಈ ಜಗತ್ತನ್ನ ನಾಲ್ಕು ರೀತಿಯಲ್ಲಿ ವರ್ಗೀಕರಿಸ್ತಾ ಇದ್ದೇವೆ. ಏನು ಅಂದ್ರೆ, ಒಂದು ಮ್ಯಾಟರ್, ಜಡ.
ಅದಕ್ಕಿಂತಲೂ ಸುಧಾರಿಸಿದ್ದು ಅಂದ್ರೆ ಪ್ಲಾಂಟ್ಸ್, ಸಸ್ಯ. ನಂತರ ಬರೋದು ಅನಿಮಲ್ಸ್, ಪ್ರಾಣಿಗಳು. ಆಮೇಲೆ ಬರುವುದು ಮ್ಯಾನ್, ಮನುಷ್ಯ. Man is called the supreme product of evolution. He is called the crown of creation. ಸೃಷ್ಟಿಯ ಕಿರೀಟದಂತೆ ಮಾನವನು ಇದ್ದಾನೆ. ಸೃಷ್ಟಿಯ ಕಿರೀಟ, ವಿಕಾಸದ ತುಟ್ಟ ತುದಿಯಲ್ಲಿ ಮನುಷ್ಯನು ನಿಂತಿದ್ದಾನೆ ಅನ್ನೋದನ್ನ ನಾವು ಕಾಣ್ತಾ ಇದ್ದೇವೆ. ಯಾಕೆ ಅಂತಂದ್ರೆ ಅವನಲ್ಲಿ ಪ್ರಜ್ಞೆ, ಕಾನ್ಶಿಯಸ್ನೆಸ್ ಅನ್ನುವುದು ಅತ್ಯಂತ ಜಾಗೃತವಾದಂಥ ಸ್ಥಿತಿಯಲ್ಲಿ ಇರುತ್ತದೆ. ಈಗ ಮೊದಲನೇದು ಮ್ಯಾಟರ್, ಜಡ. ಈಗ ನನ್ನ ಮುಂದೆ ಒಂದು ಟೇಬಲ್ ಇದೆ. ಈ ಟೇಬಲ್ಲು ನಾವು ಸರಿಸಿದ್ರೆ ಅದು ಸರಿತದೆ, ಇಲ್ಲದೆ ಇದ್ರೆ ಅದಕ್ಕೆ ಸರಿಬೇಕು ಅನ್ನೋ ಪ್ರಜ್ಞೆ ಅದಕ್ಕೆ ಇಲ್ಲ. ಈಗ ನನ್ನ ಹತ್ರ ಒಂದು ಗಡಿಯಾರ ಇದೆ. ಆ ಗಡಿಯಾರಕ್ಕೆ ನಾವು ತೆಗೆದಿಟ್ರೆ ಅದು ದೂರ ಹೋಗುತ್ತೆ ಹೊರತು ತಾನಾಗಿ ಅದಕ್ಕೆ ಚಲಿಸಬೇಕು ಅನ್ನುವಂಥದ್ದು ಅದಕ್ಕೆ ಇಲ್ಲ. ಅಂದ್ರೆ ಜಡ ಇರುವಂಥ ವಸ್ತು ಇದೆಯಲ್ಲ, ಅದಕ್ಕೆ ನಾನಿದ್ದೇನೆ ಅನ್ನುವಂಥ ಅರಿವು ಇಲ್ಲ. ನನ್ನ ಸುತ್ತಲೂ ಒಂದು ಜಗತ್ತಿದೆ ಅನ್ನುವಂಥ ಪರಿಜ್ಞಾನ ಇಲ್ಲ. ನಾನಿದ್ದೇನೆ ಅನ್ನುವ ಅರಿವಿಲ್ಲ, ನನ್ನ ಸುತ್ತಲೂ ಒಂದು ಜಗತ್ತಿದೆ ಅನ್ನುವಂಥ ಪರಿಜ್ಞಾನ ಅದಕ್ಕೆ ಇಲ್ಲ. ಯಾವುದಕ್ಕೆ? ಜಡ. ಆಮೇಲೆ ಬರುವಂತಹದ್ದು ಪ್ಲಾಂಟ್ಸ್, ಸಸ್ಯಗಳು. ಸಸ್ಯಗಳಲ್ಲಿ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಆಯಿತು. ಅಲ್ಲಿ ಏನಿದೆ? ಪ್ರಾಣವಿದೆ. Plants have life. ಸಸ್ಯಗಳಲ್ಲಿಯೂ ಕೂಡ ಪ್ರಾಣವಿದೆ, ಜೀವವಿದೆ ಅನ್ನುವಂಥ ಮಾತನ್ನು, ಆತ್ಮ ಇಲ್ಲ, ಜೀವಾತ್ಮ ಇಲ್ಲ, ಪ್ರಾಣವಿದೆ. Plants have life ಅನ್ನೋದನ್ನ ನಮ್ಮ ದೇಶದ ಸುಪ್ರಸಿದ್ಧ ವಿಜ್ಞಾನಿಯಾದಂಥ ಜಗದೀಶ್ ಚಂದ್ರ ಬೋಸ್ರವರು ಕಂಡು ಹಿಡಿದು ಹೇಳ್ತಾ ಇದ್ದಾರೆ. ಅದಕ್ಕಾಗಿಯೇ ಅವರು ಅನೇಕ ಗಿಡಗಳ ಮೇಲೆ ಪ್ರಯೋಗವನ್ನು ಮಾಡಿದರು. ಮನುಷ್ಯ ಹೆಂಗೆ ಉಸಿರಾಡ್ತಾನೋ ಹಾಗೆ ಗಿಡಗಳು ಕೂಡ ಉಸಿರಾಡ್ತವೆ. ಆಮೇಲೆ ಮನುಷ್ಯನ ಮನುಷ್ಯನ ರೀತಿಯಲ್ಲಿ ಅವು ಆಹಾರವನ್ನು ಸ್ವೀಕಾರ ಮಾಡ್ತವೆ, ಭೂಮಿಯಿಂದ ನೀರನ್ನು ಎಳ್ಕೊಳ್ತವೆ. ಅವು ಭೂಮಿಯಿಂದ ಅನೇಕ ರೀತಿಯ ಶಕ್ತಿಯನ್ನು ಪಡೆದುಕೊಂಡು ತನ್ನ ಆಹಾರವನ್ನು ತಯಾರು ಮಾಡ್ಕೋತವೆ. ಗಿಡಗಳ ಅಡುಗೆ ಮನೆ ಯಾವುದು ಅಂದರೆ ಹಸಿರು ಎಲೆ. ಹಸಿರು ಎಲೆಯಲ್ಲಿ ಫೋಟೋಸಿಂಥಸಿಸ್, ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅನ್ನುವಂತಹ ಒಂದು ಕ್ರಿಯೆ ನಡೆದು ಗಿಡಗಳಿಗೆ ಬೇಕಾದಂಥ ಆಹಾರ ತಯಾರಾಗ್ತಾ ಇದೆ. ಹೀಗೆ ಗಿಡಗಳಲ್ಲಿ ಒಂದು ರೀತಿಯಿಂದ ಪ್ರಾಣವಿದೆ ಅನ್ನುವಂಥ ಸತ್ಯವನ್ನ ಅವರು ಕಂಡಿಡಿದ್ರು. ಗಿಡಗಳ ಅಡುಗೆ ಮನೆ ಯಾವುದು ಅಂದ್ರೆ ಹಸಿರು ಎಲೆ. ಹಸಿರು ಎಲೆಯಲ್ಲಿ ಫೋಟೋಸಿಂಥಸಿಸ್, ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅನ್ನುವಂತಹ ಒಂದು ಕ್ರಿಯೆ ನಡೆದು ಗಿಡಗಳಿಗೆ ಬೇಕಾದಂಥ ಆಹಾರ ತಯಾರಾಗ್ತಾ ಇದೆ. ಹೀಗೆ ಗಿಡಗಳಲ್ಲಿ ಒಂದು ರೀತಿಯಿಂದ ಪ್ರಾಣವಿದೆ ಅನ್ನುವಂಥ ಸತ್ಯವನ್ನ ಅವರು ಕಂಡಿಡಿದ್ರು. ಆದರೆ ಗಿಡಗಳಿಗೆ ಪ್ರಜ್ಞೆ ಇಲ್ಲ, ನನ್ನ ಸುತ್ತಲೂ ಒಂದು ಜಗತ್ತಿದೆ ಎನ್ನುವಂಥ ಅರಿವು ಇಲ್ಲ. ಇದು ಎರಡನೇ ವಿಕಾಸ. ಇನ್ನು ಮೂರನೇದು ಯಾವುದಪ್ಪ ಅಂದ್ರೆ ಪ್ರಾಣಿ ವರ್ಗ. ಈಗ ನೀವು ಅನ್ಬೋದು ಅಲ್ಲಿ ಪ್ರಚೋದನೆಗೆ ಪ್ರತಿಕ್ರಿಯೆ ಇಲ್ಲ. ಪ್ರಚೋದನೆ ಸ್ಟಿಮ್ಯುಲಸ್, ಅದಕ್ಕೆ ರೆಸ್ಪಾನ್ಸ್. ಸೊ ಪ್ರಚೋದನೆಗೆ ಪ್ರತಿಕ್ರಿಯೆ ಇಲ್ಲ. ಈಗ ಒಂದು ಜಡವಸ್ತು ಇದೆ, ಆ ಜಡವಸ್ತು ಒಂದು ಪುಸ್ತಕ ಇದೆ, ಈ ಪುಸ್ತಕವನ್ನು ನಾನು ಹೊಡಿತೀನಿ ಅಂದ್ರೆ ಪ್ರಚೋದನೆ ಸ್ಟಿಮ್ಯುಲಸ್ ಮಾಡಿದ್ರು ಕೂಡ ಅದು ಸರ್ಕೊಳ್ಳೋದಿಲ್ಲ, ಅದಕ್ಕೆ ಪ್ರತಿಕ್ರಿಯೆ ಇಲ್ಲ. ಆದರೆ ಪ್ರಾಣಿಗಳ ವಿಷಯಕ್ಕೆ ಬಂದಾಗ ಹಾಗಲ್ಲ, ಪ್ರಚೋದನೆಗೆ ಪ್ರತಿಕ್ರಿಯೆ ಇದೆ. ಒಂದು ಸೊಳ್ಳೆ ಅಯ್ಯಯ್ಯೋ ಎಷ್ಟು ಕಾಟ ಕೊಡುತ್ತೆ ಅಂತೀರಿ, ಸರಿಯೋದೇ ಇಲ್ಲ, ಮತ್ತೆ ಮತ್ತೆ ಬಂದು ಕೂತ್ಕೊಳ್ತಾ ಇರುತ್ತೆ. ನೀವು ಓಡ್ಸಕ್ ಹೋದ್ರೆ ಮತ್ತೆ ಬಂದು ಕೂತ್ಕೊಳ್ಳುತ್ತೆ. ನೀವು ಓಡಿಸುವುದು ಅದಕ್ಕೆ ಪ್ರಚೋದನೆ, ಹಾರಿ ಹೋಗುವುದು ಅದಕ್ಕೆ ಪ್ರತಿಕ್ರಿಯೆ. ಇದು ಪ್ರಾಣಿಗಳಲ್ಲಿ ಸ್ವಭಾವ ಸಿದ್ಧವಾಗಿ ಇದೆ ಅನ್ನೋದನ್ನ ನಾವು ಕಾಣ್ತಾ ಇದ್ದೇವೆ. ಆದರೆ ಗಿಡಗಳಲ್ಲಿ ಇದಿಲ್ಲ. ನೀವು ಕೇಳ್ಬೋದು, ನೋಡಿ ಮಾತಾಜಿಯವರೇ, ಅನೇಕ ಪ್ಲಾಂಟ್ಸ್ ಇದ್ದಾವೆ. ಉದಾಹರಣೆಗೆ ಒಳಮುಚ್ಚುಗ ಹೊರಮುಚ್ಚುಗ ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ ಟಚ್ ಮೀ not ಅಂತಾರೆ. ಟಚ್ ಮೀ not plant ಅದೇನು ಮಾಡುತ್ತೆ ಅಂತಂದ್ರೆ, ಒಂಚೂರು ಏನಾದ್ರೂ ಒಂದು ಕಡ್ಡಿನೋ ಬಿತ್ತು ಅಥವಾ ಒಂದು ಹಿಂಗೆ ಬೆರಳು ತಾಗಿತ್ತು, ಆಗ ಎಲೆಗಳೆಲ್ಲ ಮುಚ್ಕೊಂಡ್ಬಿಡ್ತವೆ ಏನ್ರಿ. ಇದಕ್ಕೆ ಒಳಮುಚ್ಚುಗ ಹೊರಮುಚ್ಚುಗ ಅಂತ ಕರೀತಾರೆ. ಕೆಲವು ಎಲೆಗಳು ಹೊರಭಾಗದಲ್ಲಿ ಮುಚ್ಕೋತವೆ, ಕೆಲವು ಎಲೆಗಳು ಒಳಭಾಗಕ್ಕೆ ಮುಚ್ಕೊಳ್ತವೆ. ಆದ್ದರಿಂದ ಇಲ್ಲಿ ಪ್ರಚೋದನೆಗೆ ಪ್ರತಿಕ್ರಿಯೆ ಇದೆಯಲ್ಲ ಅಂತ ನೀವು ಕೇಳ್ಬೋದು. ಈ ಪ್ರತಿಕ್ರಿಯೆ ಇದೆಯಲ್ಲ, ಇದು ಕೇವಲ ಏನಿದೆ ಅಂತಂದ್ರೆ natural response, not intellectual response. ಇದು ನೈಸರ್ಗಿಕವಾದಂಥ ಪ್ರತಿಕ್ರಿಯೆ. ಗಿಡದಲ್ಲಿ ಮಾತ್ರ ಅಂತ, ಕೆಲವೊಂದು ಗಿಡಗಳಲ್ಲಿ ಮಾತ್ರ ಅಂತ ಪ್ರತಿಕ್ರಿಯೆ ಇರ್ತಾ ಇದೆ. ಅದರಲ್ಲಿ ವೈಚಾರಿಕ ಪ್ರತಿಕ್ರಿಯೆ ಅಲ್ಲ ಅದು. ಇನ್ನ ಬರುವಂತಹದ್ದು ಪ್ರಾಣಿವರ್ಗ. ಪ್ರಾಣಿವರ್ಗಕ್ಕೆ ಬಂದಾಗ ನಾವೇನ್ ನೋಡ್ತೀವಿ, ಅಲ್ಲಿ ಪ್ರಾಣವಿದೆ, ಆಮೇಲೆ ಪ್ರಜ್ಞೆ ಇದೆ. ಪ್ರಾಣಿಗಳಲ್ಲಿ ಪ್ರಜ್ಞೆ ಇದೆ. ಈಗ ನೀವು ರಸ್ತೆಯಲ್ಲಿ ಹೋಗ್ತಾ ಇರ್ತೀರಿ, ಒಂದು ಎಮ್ಮೆ ಅಡ್ಡ ಬರುತ್ತೆ ಅಥವಾ ಒಂದು ಆಕಳ ಹಸು ಅಡ್ಡ ಬರುತ್ತೆ, ಹಾರನ್ ಮಾಡ್ತೀರಿ, ಮಾಡ್ತಿದ್ದಂತೆನೆ ಅದು ಪಕ್ಕಕ್ಕೆ ಸರಿತಾ ಇದೆ. ಅಂದ್ರೆ ನೀವು ಹಾರನ್ ಮಾಡಿದ್ದು ಪ್ರಚೋದನೆ, ಅದು ಪಕ್ಕಕ್ಕೆ ಸರಿದಿದ್ದು ಅದಕ್ಕೆ ಕೊಟ್ಟಂತ ಪ್ರತಿಕ್ರಿಯೆ. ಪ್ರಾಣಿಗಳಲ್ಲಿ ಪ್ರಚೋದನೆಗೆ ಪ್ರತಿಕ್ರಿಯೆ ಇದೆ, ಆದರೆ ಆ ಪ್ರತಿಕ್ರಿಯೆ ಇದೆಯಲ್ಲ, ಇದು ಕೇವಲ ನೈಸರ್ಗಿಕವಾದ ಪ್ರತಿಕ್ರಿಯೆ ವಿನಃ ವೈಚಾರಿಕ ಪ್ರತಿಕ್ರಿಯೆ ಅಲ್ಲ.
Instinctive response, not intellectual response. ವಿಚಾರ ಮಾಡಿ ಅಲ್ಲ, ಅದು ನೈಸರ್ಗಿಕವಾಗಿ ಅವರು ಸರ್ಕೊಳ್ತಾ ಇದೆ. ಇನ್ನು ಮನುಷ್ಯನಿಗೆ ಬಂದಾಗ ಪೂರ್ಣ ಪ್ರಜ್ಞೆಯು ಕೂಡ ವಿಕಾಸವಾಗಿರುವುದನ್ನು ಕಾಣ್ತಾ ಇದ್ದೀವಿ. ಏನ್ ಹಾಗಂದ್ರೆ ಮಾನವನಲ್ಲಿ ಪ್ರಾಣ ಇದೆ, ಪ್ರಜ್ಞೆ ಇದೆ, ತನ್ನ ಸುತ್ತಲೂ ಜಗತ್ತಿದೆ ಎನ್ನುವಂಥ ಅರಿವಿದೆ, ನಾನಿದ್ದೇನೆ ಎನ್ನುವಂಥ ಅರಿವು ಇದೆ. ಇನ್ನ ಮನುಷ್ಯ ಕೊಡುವಂಥ ಈ ಪ್ರತಿಕ್ರಿಯೆ ಇದೆಯಲ್ಲ, ಇದು ಇಂಟೆಲೆಕ್ಚುಯಲ್ ರೆಸ್ಪಾನ್ಸ್, ವೈಚಾರಿಕವಾದಂಥ ಪ್ರತಿಕ್ರಿಯೆ, ಪ್ರಜ್ಞಾಪೂರ್ವಕವಾದಂಥ ಪ್ರತಿಕ್ರಿಯೆ. ಅದಕ್ಕಾಗಿ ಮನುಷ್ಯನನ್ನ ಉನ್ನತವಾದ ಮಟ್ಟದಲ್ಲಿ ಇಟ್ಟಿರುವುದನ್ನ ನಾವು ಕಾಣ್ತಾ ಇದ್ದೀವಿ. ಸೃಷ್ಟಿಯಲ್ಲಿ ಅತ್ಯುನ್ನತವಾದ ಸ್ಥಿತಿಯಲ್ಲಿ ಮಧ್ಯ ಸದ್ಯದಲ್ಲಿ ಮನುಷ್ಯ ಇದ್ದಾನೆ ಅನ್ನೋದನ್ನ ನಾವು ಕಾಣ್ತಾ ಇದ್ದೀವಿ. ಹೀಗೆ ಮನುಷ್ಯ ಉಳಿದೆಲ್ಲ ಪ್ರಾಣಿಗಳಿಗಿಂತಲೂ ಶ್ರೇಷ್ಠ ಅಂದ ಮೇಲೆ ಅವನ ಜೀವನವನ್ನ ಅವನು ಜ್ಞಾನದಿಂದ ಸಹ್ಯವಾಗಿ ಮಾಡಿಕೊಳ್ಳಬೇಕು, ಜ್ಞಾನದಿಂದ ಅದನ್ನ ಬೆಲೆಯುಳ್ಳದ್ದನ್ನಾಗಿ ಮಾಡಿಕೊಳ್ಳಬೇಕು ಅನ್ನುವಂಥ ಮಾತನ್ನ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳಿದ್ರು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದಕ್ಕಾಗಿ ನಾವು ನೋಡ್ತೀವಿ, ನಾವು ಹಲವಾರು ಶಾಸ್ತ್ರಗಳನ್ನ ಇಟ್ಟುಕೊಂಡು ನಾನು ಈ ಪ್ರವಚನವನ್ನ ಹೇಳ್ತಾ ಇದ್ದೇನೆ. ಅದರಲ್ಲಿ ಮುಖ್ಯವಾಗಿ ನಿಮ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ನಮ್ಮ ದೇಶದಲ್ಲಿ ಅನೇಕ ರೀತಿಯ ಪುರಾಣಗಳು ಹೇಳಲ್ಪಟ್ಟಿವೆ. ನಾವು ಹೇಳುವಂತಹ ಶೈಲಿ ಇದೆಯಲ್ಲ, ಇದು ಸಾಮಾನ್ಯವಾಗಿ ಮನುಷ್ಯ ತನ್ನ ವಿಚಾರವನ್ನ ಇನ್ನೊಬ್ಬರಿಗೆ ಬಿತ್ತುವಂತಹ ಒಂದು ಕ್ರಮ ಇದು ನಾಲ್ಕು ರೀತಿಯಲ್ಲಿ ವ್ಯಕ್ತವಾಗ್ತಾ ಇದೆ. ನಾಲ್ಕು ರೀತಿಯಲ್ಲಿ ನೆನ್ಪಿಟ್ಕೊಳ್ಳಿ. ಒಂದು ಪುರಾಣ ಹೇಳೋದು, ಎರಡನೇದು ಕೀರ್ತನವನ್ನು ಮಾಡೋದು, ಮೂರನೇದು ಉಪನ್ಯಾಸವನ್ನ ಮಾಡೋದು, ನಾಲ್ಕನೇದು ಪ್ರವಚನ. ಈ ರೀತಿ ನಾಲ್ಕು ರೀತಿಯಲ್ಲಿ ನಾವು ನಮ್ಮ ವಿಚಾರಧಾರೆಯನ್ನ, ಅಂದ್ರೆ ಯಾರೇ ಇರಲಿ ಗುರುಗಳು ತಮ್ಮ ವಿಚಾರಧಾರೆಯನ್ನ ಇನ್ನೊಬ್ಬರಿಗೆ ಸಂವಹನ ಮಾಡ್ತಾ ಇದ್ದಾರೆ. ಇದರಲ್ಲಿ ಈ ಶೈಲಿಯಲ್ಲಿ ನಾವು ಕಾಣ್ತೀವಿ. ಮೊದಲನೇದು ಪುರಾಣ ಶೈಲಿ. ಈ ಪುರಾಣ ಶೈಲಿಯಲ್ಲಿ ಏನಾಗುತ್ತೆ ಅಂತಂದ್ರೆ, ಅವೈಜ್ಞಾನಿಕವಾದಂಥ ಅನೇಕ ರೀತಿಯ ಕಥೆಗಳು ಬರ್ತಾ ಇದ್ದಾವೆ. ನಮ್ಮ ಹಿಂದಿನ ಒಂದು ಆಧುನಿಕ ಯುಗಕ್ಕೆ ಸರಿಹೊಂದುವಂಥ ನಮ್ಮ ವಿಮರ್ಶಾ ಶಕ್ತಿ ಒಪ್ಪುವಂತಹ ವಿಚಾರಗಳು ಎಷ್ಟೋ ಕೂಡ ಬರೋದಿಲ್ಲ. ವಿಮರ್ಶಾ ಶಕ್ತಿಗೆ ವಿರುದ್ಧಾಭಾಸವಾಗಿರುವಂಥ ಅನೇಕ ನಂಬಿಕೆಗಳು ಪುರಾಣಗಳಲ್ಲಿ ಬರ್ತಾ ಇದ್ದಾವೆ. ಅಲ್ಲಿ ಕಥೆಯನ್ನ, ಕಾಲ್ಪನಿಕ ಕಥೆಯನ್ನೇ ಮುಖ್ಯವಾಗಿ ಇಟ್ಟುಕೊಂಡು ಆ ಕಥಾ ಪ್ರಧಾನವಾದಂಥ ಅದನ್ನ ಹೇಳ್ತಾ ಹೋಗ್ತಾರೆ.
ಈ ನೀನು ಹೇಳಿದಂಥ ಕಥೆಯ ಹಿಂದೆ ಇರುವಂಥ ಸತ್ಯ ಏನು ಅಂತೇಳಿ ನೀವು ಕೇಳಿದ್ರೆ ಆಗ ಅವ್ರೇನು ಹೇಳ್ತಾರೆ, ಅದೆಲ್ಲ ನಮಗ್ ಗೊತ್ತಿಲ್ಲ, ಪುಸ್ತಕದಲ್ಲಿ ಇತ್ತು, ಪುರಾಣದಲ್ಲಿ ನಾನು ಹೇಳಿದ್ದೇನೆ ಅಂತಾರೆ. ಅಂದ್ರೆ ಅದು ಸತ್ಯದ ಹೊರಗಲ್ಲಿಗೆ ನಿಲ್ಲದೆ ಇರುವಂತಹದ್ದು ಅನ್ನೋದನ್ನ ನಾವು ಕಾಣ್ತಾ ಇದ್ದೇವೆ. ಆದ್ದರಿಂದ ಪುರಾಣಗಳಲ್ಲಿ ಇರುವುದನ್ನೆಲ್ಲ ಯಥಾರೂಪದಲ್ಲಿ ನಾವು ನಂಬಲಿಕ್ಕೆ ಆಗೋದಿಲ್ಲ.